ಓಕೆ, ಒಟ್ಟಿನಲ್ಲಿ ಅಲ್ಲಿ ನ್ಯಾಯಕ್ಕಂತ ಹೋದವ್ರಿಗೆ ನ್ಯಾಯ ಇವರಿಂದ ಸಿಕ್ಕಿಲ್ಲ ಅಂತ ಹೇಳಿ.
ಇವ್ರು ಯೂಸ್ ಮಾಡ್ಕೊಂಡು ಆಮೇಲೆ ನ್ಯಾಯ ಕೊಡೋದು.
ಹ್ಮ್ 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 ಹ್ಮ್. ಅಂದ್ರೆ ಈವರೆಗೂ ನಿಮ್ಗೂ ಯಾವುದೇ ರೀತಿಯಾದಂಥ ಬೇರೆಯವರು ಅಂದ್ರೆ ಅನ್ಯಾಯ ಆಗಿದೆ ಅಂತ ಇವರಿಂದ ಯಾರು ಮಾಹಿತಿ ಕೊಟ್ಟಿಲ್ಲಲ್ಲ?
ತುಂಬಾ ಜನ.
ಸಂತ್ರಸ್ತರು ನಿಮ್ಗೆ ಮಾಹಿತಿ ಹಂಚ್ಕೊಂಡಿದ್ದಾರೆ ನಿಮ್ಮೊಟ್ಟಿಗೆ?
ನಾವು ಸಿಕ್ಕಾಪಟ್ಟೆ ಜನ ಹಚ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲಿ ಯಾವಾಗ ಹೋದ್ರು ಓಯೋಗೆ ಕರೀತಾನೆ ಡೈರೆಕ್ಟ್ ಅಂತ ಹೇಳಿ ಎಷ್ಟೋ ಜನ ಹೆಣ್ಮಕ್ಳು ಹೇಳಿದ್ದಾರೆ. ಪ್ರಕಾಶ್.
ಪ್ರಕಾಶ ಕರೀತಾರೆ ಅಂತ ಹೇಳಿರೋದಾ?
ಪ್ರಕಾಶ್ ಕರೆಯೋದು ಡೈರೆಕ್ಟ್ ಓಯೋಗೆ.
ಹ್ಮ್ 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 ಹ್ಮ್. ಅದು ಸುನಿಲ್ ಹೆಸರು ಹೇಳ್ಕೊಂಡು ಕರೆಯೋದಾ ಅಥವಾ ಪ್ರಕಾಶ ಡೈರೆಕ್ಟ್ ಆಗಿ ನಮ್ಮ ಜೊತೆಗೆ ಬನ್ನಿ ಅಂತ?
ಇಲ್ಲ ಇಲ್ಲ, ಪ್ರಕಾಶ್ ಡೈರೆಕ್ಟ್ ಆಗಿ ಕರ್ಕೊಂಡು ಹೋಗ್ತಾನೆ.
ಹ್ಮ್.
ಸುನಿಲ್ದ್ ಅಂದ್ರೆ ಅವ್ನ್ದ್ ಬೇರೆ, ಅವ್ನಿಗೆ ಯಾರು ಪರಿಚಯ ಇರ್ತಾರೆ ಅವನ ಜೊತೆ ಅವ್ನ್ ಇದ್ ಮಾಡ್ಕೊಳ್ಳೋದಷ್ಟೇ.
ಓಕೆ ಓಕೆ, ಈ ವಿಷಯದಲ್ಲಿ ಇಬ್ರು ಬೇರೆ ಬೇರೆನೆ.
ಬೇರೆ ಬೇರೆನೆ.
ಓಕೆ ಓಕೆ. ಇದು ಪ್ರಕಾಶ್ಗೆ ಹೇಗೆ ಗೊತ್ತಾಗಿತ್ತು ಸುನಿಲ್ ಅವ್ರ ಜೊತೆ ನೀವು ಕಾಂಟ್ಯಾಕ್ಟ್ ಬಂದ್ರೆ ಇದೀರಿ ಅಂತ ಅನ್ನೋದು?
ಈಗ ನಾನು ಏನಾದ್ರು ಕೆಲಸ ಇದ್ರೆ ಸುನಿಲ್ಗೆ ಫೋನ್ ಮಾಡ್ತಿದ್ದೆ ಡೈರೆಕ್ಟ್ ಆಗಿ.
ಹಾ. ಓಕೆ.
ಏನಾದ್ರು ಕೆಲಸ ಬೇಕು ಅಂತ ಹೋದ್ರೆ ಸುಮ್ನೆ ಗಂಟೆ ಗಂಟೆ ವೆಯ್ಟ್ ಮಾಡಿಸ್ತಿದ್ದ.
ಹ್ಮ್
ನಾನು ಹೇಳ್ದೆ ಆಮೇಲೆ, ನಿನ್ ಗೊತ್ತು ಬಿಡು ನಿಂದು ಅಂತ ಅಂದ ಇವನು.
ಹ್ಮ್
ಏನ್ ಗೊತ್ತು ಅಂದೆ.
ಹ್ಮ್
ಅಯ್ಯೋ ನನಗೆಲ್ಲ ಗೊತ್ತಾಯ್ತು ನಿಂದು ಒಂದು ಇದೆ ಅಂತ ಅಂದ.
ಹ್ಮ್
ಇಲ್ವಲ್ಲ ಅಂತ ಸುಮ್ನೆ ನಾನು ಈ ರೀತಿ ಹೇಳಿದೆ.
ಹ್ಮ್
ಆಮೇಲೆ ಬಿಡು, ಅವ್ರು ನಿನ್ಗೆ ದೊಡ್ಡ ದೊಡ್ಡ ಆಫೀಸರ್ಗಳೇ ಬೇಕು, ಅಲ್ಲೇ ಹೋಗಿ ಮಲ್ಕೋ, ನನ್ ಜೊತೆ ಬಂದು ಮಲ್ಕೋಬೇಡ ಅಂದ.
ಹ್ಮ್
ಆಮೇಲೆ ಬೈದೆ, ನಿನ್ಗೆ ಏನ್ ಮಾತಾಡ್ತಿದ್ಯಾ ನೀನು, ಒಂದು police ಆಫೀಸರ್ ಆಗಿತ್ತು ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ.
ಹ್ಮ್
ಏನಾರು ಇವ್ರು ಏನಾದ್ರು ಕೆಲಸ ಸರಿಯಾಗಿ ಮಾಡ್ಲಿಲ್ಲ, ಏನಾದ್ರು ಹುಡ್ಗಿಯರಿಗೆ ಈ ರೀತಿ ಇದ್ ಮಾಡ್ತಾರೆ ಅಂತ ಹೇಳ ಏನಾದ್ರು ಹೇಳಕ್ಕೆ ಫೋನ್ ಮಾಡಿದ್ರೆ ಇವ್ನು ಯಪ್ಪ ಫೋನ್ ತೆಗಿಯಲ್ಲ ಆ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್. ಯಾರು ಪ್ರಕಾಶ್?
ಸುನಿಲ್ ತೆಗಿಯಲ್ಲ.
ಸುನಿಲ್ ಅವ್ರು ತೆಗಿಯಲ್ಲ.
ಹ್ಮ್ ಹ್ಮ್.
ಓಕೆ. ಅಂದರೆ ಸ್ಟೇಷನ್ ಹತ್ರ ಹೋಗಲೇಬೇಕು, ಅಲ್ಲಿ ಹೋಗಿ ವೇಟ್ ಮಾಡಲೇಬೇಕು.
ಮಾಡ್ಲೇಬೇಕು.
ಹ್ಮ್.
ಆದ್ರೂ ಫ್ರೀ ಇದ್ರೂನು ಬಿಸಿ ಬಿಸಿ ಬಿಸಿ.
ಸಿಗಲ್ಲ. ಹ್ಮ್ ಹ್ಮ್ ಹ್ಮ್. ಅಂದರೆ ಈಗ ಸ್ಟೇಷನ್ ಹತ್ರ ನೀವು ಹೋದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕೇಸ್ನವರೆಲ್ಲ ಬಂದಿರ್ತಾರಲ್ಲ, ಆ ಒಂದು ಸಂದರ್ಭದಲ್ಲಿ ಹೇಗೆ ಸ್ಪಂದನೆ ಮಾಡ್ತಾ ಇದ್ರು ನಿಮ್ಮ ಗಮನಕ್ಕಿದ್ದ ಹಾಗೆ?
ಹ್ಮ್ ಹ್ಮ್. ಹುಡುಗಿಯರ್ ಬಂದ್ರೆ ಸಪ್ರೇಟ್ ಆಗಿ ಸಿಂಗಲ್ ಆಗಿ ಕುಂಡ್ರಿಸ್ಕೊಳ್ಳೋದು ಒಬ್ಬರನ್ ಮಾತ್ರ.
ಹ್ಮ್
ಅವ್ರ ಜೊತೆ ಮಾತಾಡೋದು.
ಹ್ಮ್ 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 ಹ್ಮ್.
ಹ್ಮ್.
ಆ ಥರ ಇದು ಬೇರೆಯವ್ರು ಯಾರಾದರೂ ಈಗ ಪುರುಷರೆಲ್ಲ ಬಂದರೆ ಏನಾದರೂ ಸಮಸ್ಯೆ ಆಗಿದೆ ಅಂತ ದೂರು ಕೊಡೋದಕ್ಕೆ ಬಂದರೆ ಆಗ ಆ ಒಂದು ಸಂದರ್ಭದಲ್ಲಿ ಗಮನಿಸಿದ್ರಾ ಹೇಗೆ?
ಪುರುಷರು ಯಾರಾದ್ರೂ ಬಂದ್ರೆ ಅಲ್ಲಿ ಇರ್ತಾರೆ ನೋಡಿ, ಅವ್ರಿಗೆ ಹೋಗಿ ಮಾತಾಡ್ರಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಯಾರು ಎಸ್ಸೋ ಇದಾರೆ ಅಟೆಂಡ್ ಮಾಡಿ ಅಂತ ಹೇಳೋದು.
ಹ್ಮ್ ಹ್ಮ್.
ಅದೇ ನಾನು ಜಾಸ್ತಿ ಹೋಗಲ್ಲ, ಏನಕ್ಕೆ ಹೋಗ್ಲಿ ಸ್ಟೇಷನ್ಗೆ, ಏನಾದ್ರು ನನ್ನ ಹತ್ರ ಅನ್ಯ ಏನಾದ್ರು ಈ ರೀತಿ ತೊಂದರೆ ಆಗಿದೆ ಅಂತ ಬಂದರೆ ಹೋಗ್ತೀನಿ.
ಅಲ್ಲಲ್ಲ, ನಿಮ್ಮ ಗಮನಕ್ಕೆ ಬಂದ ಹಾಗೆ ಅಂತ ಹೇಳಿ. ಹ್ಮ್
ಆ ಟೈಮಲ್ಲಿ ನೋಡಿದ್ರೆ ಅದೇ ಯಾರಾದ್ರೂ ಒಂಚೂರು ಏನಾದ್ರು ತಪ್ಪು ಮಾಡ್ಬಿಟ್ಟು, ಸರ್ ನನಗೆ ಹಿಂಗೆ ಮೋಸ ಆಗಿದೆ ಅಂತ ಯಾರೇ ಒಂದು ಲೇಡಿ ಹೋದ್ರೆ ಸಾಕು, ಇಮ್ಮಿಡಿಯೇಟ್ ಹಿಂದೆ ಏನಾಗಿದೆ ಮುಂದೆ ಏನಾಗಿದೆ ನೋಡಲ್ಲ, ರೇಪ್ ಕೇಸ್ ಫಿಟ್ ಮಾಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಸರಿ ಹಿಂಗ್ ಮೋಸ ಮಾಡ್ದ ಅಂತಿದ ತಕ್ಷಣ Rape case.
ಹ್ಮ್. ಆ ಹುಡುಗನ ಮೇಲೆ ಹುಡುಗಿ ಹೇಳಿದ ತಕ್ಷಣ.
ಹ್ಮ್ ಹ್ಮ್.
ಹಾಂ ಹಾಂ ಹಾಂ. ಅದಕ್ಕೆ ಹುಡುಗಿಯರು ಈ ಥರ ಆಗಿದೆ ಅಂತ ಹೇಳಿದ್ದಕ್ಕೆ ನೀವು ಈ ಕೇಸನ್ನು ಹಾಕಿದ್ರಿ ಅಂತ ಯಾರು ಏನು ಪ್ರಶ್ನೆ ಮಾಡ್ತಿರ್ಲಿಲ್ವಾ ನಿಮ್ಮ ಗಮನಕ್ಕೆ?
ಹುಡುಗಿಯರಿಗೆ ಸಪೋರ್ಟ್ ಜಾಸ್ತಿ, ಹುಡುಗರ ಮೇಲೆ ಕೋಪ.
ಹ್ಮ್ ಹ್ಮ್. ಹಾಂ, ಓಕೆ.
ಹ್ಮ್.
ಒಮ್ಮೆಲೆ ಅದನ್ನೇನು ಪರಿಶೀಲನೆ ಮಾಡದೆ ಅದಕ್ಕೆ ಏನು ಇದು ಮಾಡ್ದೇನೆ.
ಇವಾಗ ಲೇಡಿ, ಈಗ ಸರ್ಕಲ್ ಇನ್ಸ್ಪೆಕ್ಟರ್ ಒಂದು WPC ಜಾಸ್ತಿ ಇಲ್ವೇ ಇಲ್ಲ ಆ ಸ್ಟೇಷನಲ್ಲಿ.
ಹ್ಮ್.
ಏನಾದರೂ ಫ್ಯಾಮಿಲಿ ಮ್ಯಾಟ್ರ್ ಬಂದರೆ ವುಮೆನ್ ಸ್ಟೇಷನ್ ಇದೆ, ಅಲ್ಲಿ ಕಳಿಸ್ಬೇಕು ತಾನೆ.
ಓಕೆ.
ಇವರೇ ಅಟೆಂಡ್ ಮಾಡೋದು. ಸರ್ ಹಿಂಗೆ ಹಿಂಗೆ ಹಸ್ಬೆಂಡ್ ವೈಫ್ ಹಿಂಗಾಗಿದೆ ಅಂದರೆ ಯಾರು ಅದ್ರಲ್ಲಿ ಚೆನ್ನಾಗಿ ಕಾಣ್ತಾರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋದು, ಅವ್ರಿಗೆ ಇದು ಮಾಡಿಬಿಟ್ಟು ಅವನಿಗೆ FIR ಹಾಕ್ಸೋದು, ಹಂಗೆ.
ಹ್ಮ್ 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 ಹ್ಮ್. ಒಟ್ಟು ತಮಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿ ಸ್ಟೇಷನ್ನ ಬಳಸ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳ್ತಿರೋದು ನೀವು ಹಾಗಾದ್ರೆ.
ಹ್ಞೂ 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 ಹ್ಞೂ.
ಒಟ್ಟು ಅವರು ವೈಯಕ್ತಿಕ ಕೆಲಸಕ್ಕೆ ಅಥವಾ ವೈಯಕ್ತಿಕ ಜೀವನಕ್ಕಾಗಿ ಸ್ಟೇಷನ್ನ ಬಳಸ್ಕೊಂಡಿದ್ದಾರೆ.
ಹೌದು.
ಓಕೆ.
ಅದರಲ್ಲಿ ಎಲ್ಲ ಸರಿ ಇದ್ದಾರೆ ಇವರಿಬ್ಬರೇ.
ಅಲ್ಲ, ಅದೇ ಇವರಿಬ್ಬರದೇ ಹೇಳ್ತಿರೋದು.
ಅಲ್ಲಿ ಹಾಂ, ಇವರಿಬ್ರು ಮಾತ್ರ ಅಂತಾರಷ್ಟೆ.
ಹ್ಮ್ ಹ್ಮ್ ಹ್ಮ್.
ಹ್ಞೂ.
ಓಕೆ, ಇಂಥವರಿಂದ ಒಂದು police ಇಲಾಖೆಗೆ ಕೆಟ್ಟ ಹೆಸರು ಹಾಗಾದ್ರೆ.
ಕೆಟ್ಟ ಹೆಸರು.
ಹ್ಮ್ ಹ್ಮ್ ಹ್ಮ್.
ಹೌದು. ಹ್ಞೂ. ಯಾವ್ದು ಹೇಳಿ?
ಈಗ ಪೊಲೀಸರ ಮೇಲೆ ಒಂದು ಆರೋಪ ಮಾಡ್ತಾ ಇರುವಂಥದ್ದು ಸುನೀಲ್ ಅನ್ನೋರ್ ಮೇಲೆ.
ಆಯಿತು ಸರ್, FIR ಆಯಿತು. ಸುನಿಲ್ A1 Prakash A2 ಸಸ್ಪೆಂಡ್ ಆದರು.
ಹಾಂ, ಸಸ್ಪೆಂಡ್ ಆಗಿದ್ದಾರಾ ಈಗ?
ಹ್ಞೂ.
ಮೇಡಮ್, ಹೆಂಗ್ ಪರಿಚಯ ಆಗಿದ್ದು ನಿಮಗೆ ಅವ್ರಿಗೆ?
ಅಯ್ಯೋ ಸರ್, ಇವಾಗ ಬೇಡ ಸರ್, ಎಲ್ಲ ಮುಗ್ದೈತಲ್ಲ ಆಲ್ರೆಡಿ, ಎಲ್ಲ ಕಡೆ ಆಯಿತು. ಇವಾಗ FIR ಆಯಿತು, ನನಗೆ ನ್ಯಾಯ ಸಿಕ್ಕಿದೆ ಸಾಕು.
ಅಂದ್ರೆ ನ್ಯಾಯ ಸಿಕ್ಕಿದೆ ಅಂದ್ರೆ ಅವ್ರನ್ನ ಇದನ್ನ ಸಸ್ಪೆಂಡ್ ಮಾಡಿರೋದ್ರಿಂದ ನ್ಯಾಯ ಸಿಕ್ಕಿದೆ.
ಸಸ್ಪೆಂಡ್ ಮಾಡಿದ್ದೀನಿ, FIR ಆಗಿದೆ, ಅದರಿಂದ ನ್ಯಾಯ ಸಿಕ್ಕಿದೆ ಅಷ್ಟೆ.
ಅಲ್ಲ, ಅಂದ್ರೆ ನಿಮ್ಗೆ ಆಗಿರೋದು ಅನ್ಯಾಯ ಅಂತ ಹೇಳ್ತಿರುವಾಗ ಏನೇನೆಲ್ಲ ಆಯ್ತು ಅಂತ ಒಂದಿಷ್ಟು ಅಷ್ಟೇ ಮತ್ತೆ.
ನನಗೆ ಮಿಸ್ಯೂಸ್ ಮಾಡ್ಕೊಂಡು ಮೋಸ ಆಗ್ತಿತ್ತು, ಅದರಿಂದ ನನಗೆ ನ್ಯಾಯ ಸಿಕ್ತು FIR ಆಗಿದ್ರಿಂದ.
FIR ಮಾಡಿ ಈಗ FIR ಯಾವತ್ತಾಗಿದ್ದು ಮೇಡಮ್ ಇದು?
ರಾತ್ರಿ.
ನಿನ್ನೆ ರಾತ್ರಿಗೆ.
ಹ್ಞೂ.
ಸೊ ಇಲ್ಲಿವರೆಗೂ FIR ಆಗಿರ್ಲಿಲ್ವಾ ಅವ್ರ ಮೇಲೆ?
ಇಲ್ಲ. ಹ್ಞೂ.
ಹಾಂ ಹಾಂ. ಮೇಡಮ್, ಹೇಗೆ ಒಮ್ಮೆ ಸಡನ್ ಆಗಿ ಅವ್ರು ನಮ್ಮನ್ನ ಬಳಸ್ಕೊಂಡಿದ್ದಾರೆ ಅಂತ ನೀವು ಒಂದೇ ಸಾರಿ ಆರೋಪ ಮಾಡೋದಕ್ಕೆ ಹೇಗೆ ಸಾಧ್ಯ ಆಯಿತು? ಅಂದ್ರೆ ಮುಂಚೆಯೂ ಒಂದಿಷ್ಟು ಮೆಸೇಜ್ಗಳೆಲ್ಲ ನೋಡಿದ್ರೆ ಪರಸ್ಪರವಾಗಿ ಮೆಸೇಜ್ಗಳನ್ನು ಮಾಡಿದ್ದೀರಿ ಅನ್ನೋ ರೀತಿಯಲ್ಲಿ, ಒತ್ತಾಯ ಇಲ್ಲದೆ ಇರೋ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಸೊ ಒಮ್ಮೆಲೆ ಇವ್ರು ನಮಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಗೆ ಗೊತ್ತಾಗಿದ್ದು ಅಂತ?
ಇನ್ನೊಂದು ಹುಡುಗಿ ಜೊತೆ ಆ ವಿಡಿಯೋ ಕಾಲಲ್ಲಿ ಮಾತಾಡ್ಕೊಂಡಿದ್ರು.
ಹಾಂ.
ಒಂದು ಹುಡುಗಿಗೆ 2 ಸರಿ ಅಷ್ಟೇ, 3 ಸರಿ ಅಷ್ಟೇ ಯೂಸ್ ಮಾಡೋದು, ಆಮೇಲೆ ಬಿಟ್ಬಿಡೋದಂತ ಗೊತ್ತಾಯಿತು.
ಹ್ಮ್ ಹ್ಮ್.
ಹಂಗಾಗಿ ನನಗೆ ಅರ್ಥ ಆಯಿತು ಮೋಸ ಆಗ್ತಿದೆ ಅಂತ ಅಷ್ಟೆ.
ಸೊ ನಿಮ್ಗೆ ಹೆಂಗ್ ಗೊತ್ತಾಯಿತು ಇನ್ನೊಂದು ಹುಡುಗಿ ಜೊತೆ
ನೋಡಿದೆ ನಾನು ಕಣ್ಣಾರೆ, ಹಂಗಾಗಿ.
ಕಣ್ಣಾರೆ ನೋಡಿದ್ದೀರಿ?
ಹ್ಞೂ.
ಯಾವ ಸಂದರ್ಭದಲ್ಲಿ ನೀವು ಜೊತೆಗೆ ಸಿಕ್ಕ ಇರುವಂತಹ ಸಂದರ್ಭದಲ್ಲ?
ಇಲ್ಲ ಇಲ್ಲ, ಸ್ಟೇಷನ್ಗೆ ಹೋದೆ ಮಾತಾಡ್ಸೋಕ್ಕೆ ಅಂತ, ಆ ಟೈಮಲ್ಲಿ ವಿಡಿಯೋ ಕಾಲಲ್ಲಿ ಮಾತಾಡ್ಕೊಂಡಿದ್ರು, ಅವಾಗ ನೋಡಿದೆ.
ಆ ಸ್ಟೇಷನಲ್ಲೇ ಆ ರೀತಿಯಾಗಿ ನಡ್ಕೊಳ್ತಾ ಇದ್ರಾ?
ಹ್ಞೂ, station.
Okay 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 okay.
ಹ್ಞೂ
ಹ್ಮ್ ಹ್ಮ್. ಈಗ ಇದು FIR ಅವ್ರ ಮೇಲೆ ಆಗಿದೆ ಹಾಗಾದ್ರೆ ಈಗ ಅವ್ರನ್ನ ಕೆಲಸದಿಂದ ತೆಗೆದುಹಾಕಿದಾರಾ?
ಹ್ಞೂ. ಹೌದು.
ಹ್ಮ್ ಹ್ಮ್. ಏನ್ ಮೇಡಮ್, ಮತ್ತೆ ಏನಾದರೂ ಈ ಸಂದೇಶ ಒಂದು ನಿಮ್ಮ ಕಡೆಯಿಂದ ಜನಗಳಿಗೆ ಸಂದೇಶ ಕೊಡೋದಾದ್ರೆ, ಮಹಿಳೆಯರಿಗೆ ಸಂದೇಶ ಕೊಡೋದಾದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾನು ಇಷ್ಟ ಹೇಳೋದು ನೋಡಿ, ನಮ್ಮಂಥರು ನಾವು ಒಬ್ಬರು ಸೋಷಿಯಲ್ ವರ್ಕರ್ ಆಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ.
ಓಕೆ.
ಸುಳ್ಳು ಏನೇನೋ ಅಪವಾದಗಳು ಅಂತಂತ ಸುದ್ದಿಗಳೆಲ್ಲ ಎಬ್ಬಿಸ್ತಾ ಇದ್ದಾರೆ.
ಓಕೆ.
ಹ್ಞೂ.
ಹ್ಮ್.
ಪ್ರೂವ್ ಮಾಡ್ಲಿ ಬಿಡಿ. ನಾನು ಹೋಗ್ತೀನಿ ಹೆಬ್ಬಾಳ ಸ್ಟೇಷನಲ್ಲಿ.
ಓಕೆ.
ಹೋಗಿ ಈ ರೀತಿ ಏನು ನಾನು ಬೇಕು, ನಾನು ಹಂಗಿದ್ರೆ ನಾನೇ ಕಂಪ್ಲೇಂಟ್ ಮಾಡಿರ್ಬೇಕಾ, ಇಲ್ಲಾಂದ್ರೆ ಆಯಪ್ಪ ಕಂಪ್ಲೇಂಟ್ ಮಾಡಿರ್ಬೇಕಲ್ವಾ?
ಹೌದಲ್ವಾ?
ಅವ್ನು ಸತ್ತೋಗ್ಬಿಟ್ಟಂತೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್. ನೇಣು ಹಾಕೊಂಡು ಸತ್ತೋಗ್.
ಅದು ಆರೋಪ ನಿಮ್ಮ ಮೇಲೆ ಮಾಡ್ತಿರೋದಂತ, ನಿಮ್ಮಿಂದನೇ ಆಗಿರೋದು ಅನ್ನೋ ರೀತಿಲಿ.
ಅವನು ನನಗೆ ನಾನು ಬ್ಲ್ಯಾಕ್ ಮೇಲ್ ಮಾಡಿದ್ಕೆ ನನಗೆ ದುಡ್ಡು ಕೊಟ್ಬಿಟ್ಟು ಅವನು ನೇಣು ಹಾಕೊಂಡು ಸತ್ತೋದ್ನಂತೆ. ಮತ್ತೆ ಯಾಕೆ FIR ಆಗಿಲ್ಲ ಸರ್? ಸತ್ತೋದ್ರೆಲ್ಲ ಪ್ರತಿಯೊಂದು ಸ್ಟೇಷನಲ್ಲೂ ಇಮಿಡಿಯೇಟ್ ಆಕ್ಷನ್ ತಗೊಳ್ತಾರೆ.
ಹಾಂ, ಓಕೆ. ಓಕೆ.
ನಾನು ಬ್ಲ್ಯಾಕ್ ಮೇಲ್ ಮಾಡಿದ್ದೀನಿ, ಒಂದು ಜೀವ ಹೋಗಿದೆ ಅಂದ್ರೆ ಪೊಲೀಸ್ನವ್ರು ಏನು ಅಷ್ಟೊಂದು ಇದಾಗಿರ್ತಾರಾ?
ಹ್ಮ್ ಹ್ಮ್.
ಹಾಂ, ಬಿಡ್ತಾರಾ ಸುಮ್ಮನೆ?
ಓಕೆ.
ಹ್ಮ್. ಕಣ್ಣು ಮುಚ್ಕೊಂಡು ಕೂತಿರ್ತಾರ ಸ್ಟೇಷನಲ್ಲಿ?
ಸಾಧ್ಯ ಇಲ್ಲ. ಅಲ್ಲಲ್ಲ, ಸ್ಟೇಷನಲ್ಲಿ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋದಕ್ಕೆ ಯಾವ ಸ್ಟೇಷನಲ್ಲೂ ಇಲ್ಲ, ಅವ್ರವ್ರ ಕೆಲಸಗಳನ್ನ ಅವ್ರು ಮಾಡಲೇಬೇಕಾಗತ್ತಲ್ಲ.
ಹಾಂ. ಹ್ಮ್. ಮಾಡ್ತಿರ್ತಾರಲ್ಲ.
ಓಕೆ.
FIR ಅಷ್ಟು ದೊಡ್ಡ ಒಂದು ಇನ್ಸಿಡೆಂಟ್ ನಡೀತಿದೆ, ಅವನು ಯಾರೋ ಪಾಪ ನೇಣ ಹಾಕೊಂಡು ಸತ್ತೋಗಿದ್ದಾನಂತೆ.
ಹ್ಮ್
ಮತ್ತೆ ಯಾಕೆ ನಾನು ಇಲ್ಲೇ ಇದೀನಲ್ಲ, 15 ವರ್ಷದಿಂದ ಇದು ಒಂದೇ ಸಿಮ್ ಯೂಸ್ ಮಾಡ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್.
ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ ಮತ್ತೆ?
ಓಕೆ.
ಯಾಕೆ ಕರ್ಸಿಲ್ಲ ನನಗೆ?
ಹಾಂ, ಯಾವಾಗ ಆ ಒಂದು ಇನ್ಸಿಡೆಂಟ್ ಆಗಿದೆ ಅಂತ ಹೇಳ್ತಿರೋದು?
ಅದು ಗೊತ್ತೇ ಇಲ್ಲ, ಬಟ್ ಯಾವಾಗ್ಲೂ ಎಷ್ಟೋ ವರ್ಷದ ಹಿಂದೆ ಅಂತೆ.
ಅಂದ್ರೆ ಇವಾಗ ಅದನ್ನ ಪ್ರಚಾರ ಮಾಡ್ತಿರೋದಂತನಾ ಹಾಗಾದ್ರೆ?
ಎಷ್ಟೋ ವರ್ಷದ ಹಿಂದೆ ಆಗಿರೋದಂತಿದು, ನನಗೆ ಗೊತ್ತಿಲ್ಲ ಇದು.
ಹಾಂ ಹಾಂ ಹಾಂ. ಆ ವ್ಯಕ್ತಿ ಇದ್ದ ಅನ್ನೋದು ಕೂಡ ಗೊತ್ತಿಲ್ಲ.
ಹ್ಮ್. ಗೊತ್ತೇ ಇಲ್ಲ ನನ್ಗೆ. ಆ ವ್ಯಕ್ತಿ ಇದ್ದಂತನೂ ಗೊತ್ತಿಲ್ಲ, ಸತ್ತಿದ್ದಾನೆ ಅಂತಾನೂ ಗೊತ್ತಿಲ್ಲ.
ಹ್ಮ್ ಹ್ಮ್. ಅದ ಆ ವ್ಯಕ್ತಿ ಯಾರು ಅಂತಾನೆ ಗೊತ್ತಿಲ್ಲ, ಬಟ್ ಈಗ ಒಂದು ಕ್ರಿಯೇಟ್ ಮಾಡಿದಾರೆ ಅಂತ ಹೇಳ್ತಿರೋದು ನೀವು.
ಹ್ಮ್ ಹ್ಮ್. ಕ್ರಿಯೇಟ್ ಮಾಡಿರೋದು.
ಓಕೆ.
ಈಗ ಸತ್ತೋಗಿರೋನ್ ಎಲ್ಲಿ ಬರ್ತಾನೆ ಮುಂದೆ?
ಹ್ಮ್.
ಅದಕ್ಕೆ ಇವ್ರು ಕ್ರಿಯೇಟ್ ಮಾಡಿರೋದು.
ಅಲ್ಲಲ್ಲ, ಈಗ ಸತ್ತೋಗಿದ್ದಾರೆ ಅಂತಂದ್ರೆ ಅವ್ರ ಫ್ಯಾಮಿಲಿಯವರಾದ್ರೂ ಇದ್ರ ಬಗ್ಗೆ ಮಾತಾಡ್ಬೇಕಿತ್ತಲ್ಲ.
ಬರ್ಬೋದಲ್ಲ.
ಓಕೆ.
ಹ್ಮ್.
ಹ್ಮ್. ಯಾರು ಇದುವರೆಗೂ ಏನು ಮಾತನಾಡಿಲ್ಲ, ಈಗ ಅದು ಕ್ರಿಯೇಟ್ ಮಾಡ್ತಾ ಇರೋದಂತನಾ?
ಇಲ್ಲ, ಈಗ ಕ್ರಿಯೇಟ್ ಮಾಡ್ತಾ ಇರೋದು.
ಹ್ಮ್ ಹ್ಮ್.
ಹ್ಮ್.
ಓಕೆ ಓಕೆ. ತಾವು ಮಾಡಿರುವಂತ ಅಲ್ಕಾ ಕೆಲಸಕ್ಕೆ ನಿಮ್ಮ ಹೆಸರನ್ನ ಬಳಸ್ಕೊಳ್ತಾ ಇದ್ದಾರೆ ಅಂತನಾ?
ಹಾ, ನನಗೆ ಹೌದೌದು.
ಹ್ಮ್ ಹ್ಮ್.
ಈ ರೀತಿ ಇದ್ ಮಾಡ್ಕೊಂತಾ ಇರೋದು ಅಷ್ಟೇ.
Okay okay.
ಹ್ಮ್.
ಈಗ ಇನ್ನೊಬ್ರು ಯಾರ್ದೋ ಲೇಡೀಸ್ ಹೆಸರು ಹೇಳಿದ್ರಲ್ಲ ಪ್ರಕಾಶ್ ಜೊತೆ, ಸೊ ಅವರು ಇದರಲ್ಲಿ ಅವ್ರಿಗೆ ಶಾಮೀಲಾಗಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ರಲ್ಲ, ಅವ್ರ ಬಗ್ಗೆ ಏನಾದರೂ ನೀವು ದೂರು ಕೊಟ್ಟಿದ್ರಾ?
ಹಾ.
ಅಂದ್ರೆ ಇವರೆಲ್ಲ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ?
ಇಲ್ಲ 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 ಇಲ್ಲ, ನಾನು ಎಲ್ಲೂ ದೂರು ಕೊಟ್ಟಿಲ್ಲ ಅಪಪ್ರಚಾರ ಮಾಡ್ತಾ ಇದ್ದಾಳೆ ಅಂತ.
ಓಕೆ.
ಅವಳದ್ ಕೆಲ್ಸಾನೇ ಅದು, ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಹೋಗಿ ಸಪೋರ್ಟ್ ಮಾಡ್ತಾಳೆ ಅವಳು.
ಹ್ಮ್ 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 ಹ್ಮ್.
ಹ್ಮ್
ಅಲ್ಲ, ಅದ ಈಗ ನಿಮ್ಮ ವಿಷಯಕ್ಕೆ ಬಂದ್ರೆ, ಈಗ ನಿಮ್ಮ ವಿಷಯದಲ್ಲೂ ಅವರು ನಾ ಹಾಗೆ ಮಾಡಿದ್ದೀನಿ, Honey trap ಮಾಡಿದ್ದೀನಿ, ಹೀಗೆ ಮಾಡಿದ್ದೀನಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ, ಅದು ಸುಳ್ಳು ಅನ್ನೋ ರೀತಿಯಲ್ಲಿ ಹೇಳ್ತಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದು ಸುಳ್ಳು ಈ ರೀತಿಯಾಗಿ Honey trap ಅಂತ ಹೇಳಿ ಸುಳ್ಳು ಹೇಳ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಏನಾದ್ರು ದೂರು ಮಾಡಿದ್ರಾ ಹೇಗೆ ಅಂತ?
ಹ್ಮ್ ಹ್ಮ್. ನಾನು ಇವತ್ತು FIR ಆಗೋವರೆಗೂ ಮಾಡೋದ್ ಬೇಡ, FIR ಆದ್ಮೇಲೆ ಮಾಡೋಣ ಅನ್ಕೊಂಡಿದ್ದಿದ್ದು, ಇವತ್ತು ಹೋಗಿ ಮಾಡೋಣ ಅಂತ.
ಹಾಂ, ಈಗ ಆ ಒಂದು ಲೇಡಿ ಮೇಲೂ ಕೂಡ ನೀವು ನೆಕ್ಸ್ಟ್ FIR.
ಹ್ಮ್, ಮಾಡ್ತೀನಿ, ಹೌದು.
Okay okay okay.
ಏನಕ್ಕೆ ಸುಳ್ಳಪ್ಪ ಪ್ರಚಾರ ಮಾಡ್, ನನ್ಗೆ ಗೊತ್ತಿಲ್ದೇ ಇರೋ ವಿಷಯ.
ಖಂಡಿತ. ಅಲ್ಲ ಅಲ್ಲ, ಅದಕ್ಕೆ ನಾನು ನಿಮಗೆ ಪ್ರಶ್ನೆ ಕೇಳಿರೋದು.
ಇವಾಗ ಹೋಗಿ ಮಾಡ್ತೀನಿ ಅವಳ ಮೇಲೆ. ಈ ಫಸ್ಟ್ ಇದು FIR ಆಗ್ಲಿ ಅಂತ ನಾನು ವೇಟ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಇದು ಸುನಿಲ್ ಮತ್ತು ಪ್ರಕಾಶ್ದು ಒಂದು ಮುಗ್ದೋಗ್ಬಿಡ್ಲಿ, ಆಮೇಲೆ ನೆಕ್ಸ್ಟ್ ಯಾರ್ಯಾರೆಲ್ಲ ಇದಕ್ಕೆ ಹುಳುಗಳಿದ್ದಾರೆ ಎಲ್ಲರನ್ನು ನೋಡಬೇಕು ಅಂತ ನಾನು.
ಹಾ, ಆಮೇಲೆ ಇವ್ರದ್ದು, ಹೌದು, ಎಲ್ಲಾರ್ಗು ನೋಡ್ಬೇಕು.
ಓಕೆ.
ತೆಗಿಯೋಣ. ನಾನು ಯಾಕೆ, ನಾನು ಸರಿಯಾಗಿ, ನಾನು ಕರೆಕ್ಟ್ ಆಗಿದ್ದೀನಿ.
ಹ್ಮ್.
ನನ್ದು ಯಾವುದೇ ರೀತಿಲಿ ನಾನು ಯಾರನ್ನೂ ಆ ರೀತಿ ಮೋಸ ಮಾಡೋದಾಗ್ಲಿ, ಬ್ಲ್ಯಾಕ್ ಮೇಲ್ ಮಾಡೋದಾಗ್ಲಿ, Honey trap ಅಂತ ಏನು ಅಂದ್ರೆ ನನಗೆ ಗೊತ್ತಿಲ್ಲ, ಅದು ಬೇರೆ.
ಹ್ಮ್. ಓಕೆ.
ಅವಳು ಇವಳು ಇದೇ ಕೆಲಸ, ಬ್ಲ್ಯಾಕ್ ಮೇಲ್ ಮಾಡೋದು, ಪೊಲೀಸ್ನವ್ರಿಗೆ ಇದು ಮಾಡೋದು. ನಂದು 12 ವರ್ಷದ ಸರ್ವೀಸಲ್ಲಿ ನಾನು ಎಲ್ಲಿ ಯಾವ ಸ್ಟೇಷನ್ಗೆ ಹೋದ್ರೂ ಒಳ್ಳೆ ನನಗೆ ಇಮೇಜ್ ಇದೆ. ಎಲ್ಲ ಪೊಲೀಸ್ನವರು ರೆಸ್ಪೆಕ್ಟ್ ಮಾಡ್ತಾರೆ. ಎಲ್ಲ ಪೊಲೀಸ್ನವರು ಕೆಟ್ಟವ್ರು ಅಂತ ನಾನು ಹೇಳಲ್ಲ.
ಹ್ಮ್.
ಎಲ್ಲೋ ಒಬ್ಬೊಬ್ರು ಈ ರೀತಿ ಇರ್ತಾರೆ ಕೆಟ್ಟವರು.
ಹ್ಮ್.
ಇಂಥವ್ರಿಗೆ ಶಿಕ್ಷೆ ಆಗಬೇಕು. ನಮ್ಮಂಥವ್ರಿಗೆ ಈ ರೀತಿ ಮಿಸ್ಯೂಸ್ ಮಾಡ್ಕೊಳ್ತಾರೆ ಅಂದ್ರೆ ಪಾಪ ಅಮಾಯಕರು ಎಷ್ಟೋ ಜನ ಬರ್ತಾರೆ ಠಾಣೆಗೆ ನ್ಯಾಯ ಕೇಳೋಕೆ.
ಓಕೆ.
ಅಂಥವ್ರನ್ನ ಯಾವ ರೀತಿ ಇವ್ರು ಬಳಸ್ಕೊಳ್ತಾರೆ ಅಂತ ಸ್ವಲ್ಪ ಇವರಿಗೆ ಬುದ್ಧಿ ಕಲಿಬೇಕಷ್ಟೇ. ಈ ರೀತಿ ಯಾರ ಜೊತೆನೂ ಆಟ ಆಡಬಾರ್ದು ಹೆಣ್ಮಕ್ಳ ಜೊತೆ.
ಹ್ಮ್. ಮೇಡಮ್, 12 ವರ್ಷದಿಂದ ಸರ್ವಿಸ್ ಅಂದ್ರೆ ಏನ್ ಕೆಲಸ ಮಾಡ್ತಿರೋದಂತ?
ನಾನು ಸೋಷಿಯಲ್ ವರ್ಕರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಓಕೆ, ಅಂದ್ರೆ ಯಾವ್ದಾದ್ರು ಅನ್ಯಾಯ ಆದಂತ ಸಂದರ್ಭದಲ್ಲಿ ಅಲ್ಲಿ ನ್ಯಾಯಕ್ಕಾಗಿ ಹೋರಾಟ.
ನಾನು ಹೋಗ್ತೀನಿ, ನಾನು ಹೋರಾಟ ಮಾಡ್ತೀನಿ, ನ್ಯಾಯಕ್ಕಾಗಿ ಎಲ್ಲ ಇದು ಮಾಡ್ತೀನಿ ಅಂತ ನಮ್ಮ ಜೊತೆನೇ ಇತ್ತ ಹೆದರಿಕೆಗಳು ಹಾಕೊಂಡು ನಮಗೆ ಬ್ಲ್ಯಾಕ್ ಮೇಲ್ ಥರ ಮಾಡಿಕೊಂಡು ನಮಗೆ ಮಿಸ್ಯೂಸ್ ಮಾಡ್ತಾರೆ ಅಂದ್ರೆ ಪಾಪ ಅಮಾಯಕರು ಇನ್ನೇನು ಹೆದ್ರುಕೊಂಡು ಎಲ್ಲ ಆಚೆ ಬರ್ತಾರೆ ಸರ್ ಅಂಥವ್ರು ಕಂಪ್ಲೇಂಟ್ ಕೊಡೋದಕ್ಕೆ.
ಓಕೆ. ಹ್ಮ್ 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 ಹ್ಮ್. ಅಂದ್ರೆ ಈ ಬ್ಲ್ಯಾಕ್ ಮೇಲ್ ಅಂತಂದ್ರೆ ಯಾವ ತರ ಬ್ಲ್ಯಾಕ್ ಮೇಲ್ಗಳು ಮಾಡ್ತಾ ಇರುವಂತದ್ದು?
ಧಮಕಿ ಹಾಕೋದು.
ಅಂದ್ರೆ
ಧಮಕಿ, ಏನು ಯಾವ್ದ್ರ ಗೊತ್ತಾದ್ರೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಧಮಕಿ ಹಾಕೋದು.
ಹ್ಮ್.
ಅವ್ರು ಹಾಕಲ್ಲ, ಬೇರೆಯವ್ರ ಕಡೆಯಿಂದ ಹಾಕ್ಸೋದು.
ಹ್ಮ್ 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 ಹ್ಮ್. ಹೇಗ್ ಪರಿಚಯ ಆಗಿತ್ತು ಮೇಡಮ್ ಇವ್ರದ್ದು ಆರಂಭದಲ್ಲಿ?
ಹೇಗ್ ಪರಿಚಯ, ಸ್ಟೇಷನ್ಗೆ ಹೋದ್ವಿ ಯಾವ್ದೋ ಒಂದು ವಿಷಯದಲ್ಲಿ ಹಂಗಾಗಿ ಪರಿಚಯ ಆದ್ರು.
ಹ್ಮ್ ಹ್ಮ್ ಹ್ಮ್. ಅದಾದ್ಮೇಲೆ
ಇವಾಗ ಬಿಡಿ ಸರ್, ಎಲ್ಲ ಆಯ್ತು, ಯಾವಾಗ ಎಲ್ಲ ಕ್ಲಿಯರ್ ಆಯ್ತು ಇನ್ನೇನಕ್ಕೆ.
ಓಕೆ ಓಕೆ. ಅಲ್ಲ, ಯಾವುದಕ್ಕೂ ಒಂದ್ಸಾರಿ ಮಾಹಿತಿ ತಗೊಳ್ಕೊಳ್ಳೋಣ ಅಂತ ಅಷ್ಟೇ. ಯಾಕಂತಂದ್ರೆ ಈಗ ನ್ಯಾಯದ ಪರವಾಗಿ ಹೋರಾಟ ಮಾಡ್ತಿದ್ದೀರಿ ನೀವುಗಳು ಕೂಡ, ಅಂದ್ರೆ 12 ವರ್ಷದಿಂದ.
ಇಲ್ಲ, ಎಲ್ಲಾ ಕಡೆ ಆಲ್ರೆಡಿ. ಸರಿ, ನನಗ್ ನ್ಯಾಯ, ನನಗೆ ನೋಡಿ ಕಾನೂನ್ ಮೇಲೆ ತುಂಬಾ ನಂಬಿಕೆ ಇದೆ.
ಹಾಗಾಗಿ ಹ್ಮ್.
ಯಾರೇ ಆದ್ರೂನು ನ್ಯಾಯ ಎಲ್ಲರಿಗೂ ಯಾರು ಸರಿ ಇದಾರೆ ಅವ್ರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಅದು ಆಮೇಲೆ ಕೋರ್ಟ್ ಪ್ರೂವ್ ಮಾಡುತ್ತೆ ಯಾರು ತಪ್ಪು ಯಾರು ಸರಿ ಇದಾರೆ ಅಂತ, ಅಲ್ವಾ?
ಓಕೆ. ಹ್ಮ್ ಹ್ಮ್. ಓಕೆ.
ಖಂಡಿತ ಎಲ್ಲ ಯಾವತ್ತಕ್ಕೂ ನಾನೇನು ಎದುರಂಗಿಲ್ಲ, ದೇವರಿದ್ದಾನೆ. ಎಷ್ಟೇ ಬೆದರಿಕೆ ಹಾಕ್ಲಿ, ಎಷ್ಟೇ ಇದು ಮಾಡಿದ್ರು ನಾವು ಮಾಡಿದ್ ನಾವು ಸರಿಯಾಗಿದ್ರೆ ನಾವು ದೇವ್ರು ನಮಗೆ ಸಪೋರ್ಟ್ ಮಾಡ್ತಾನೆ ಅಷ್ಟೇ.
ಹ್ಮ್ ಹ್ಮ್. ಓಕೆ ಮೇಡಮ್, ಇದು ನಿಮಗೂ ಮತ್ತು ಇವ್ರಿಗೆ ಪರಿಚಯ ಆಗಿದ್ದು ಅವರ ಫ್ಯಾಮಿಲಿ ಅವ್ರಿಗೆ ಏನಾದರೂ ಗೊತ್ತಿತ್ತಾ? ಇದ್ರ ಬಗ್ಗೆ ಏನಾದರೂ ಮಾತನಾಡಿದ್ರಾ ಹೇಗೆ?
ಎಲ್ಲಿ ಹೆಂಗ್ ಗೊತ್ತಾಗಿರುತ್ತೆ ಸರ್ ಫ್ಯಾಮಿಲಿಗೆ?
ಓಕೆ, ಏನು ಗೊತ್ತೇ ಇಲ್ಲ ಯಾವುದೂ.
ಇಲ್ಲ.
ಈ ಹಿಂದೆ ಈಗ ಬೇರೆ ಬೇರೆ ಯುವತಿಯರ ಜೊತೆ ಈ ರೀತಿಯಾಗಿ ಅಸಭ್ಯವಾಗಿ ನಡ್ಕೊಳ್ತಾ ಇದ್ರು ಅಂತ ಹೇಳ್ತಿದ್ದೀರಲ್ಲ, ಇದ್ರ ಬಗ್ಗೆನೂ ಅವ್ರ ಫ್ಯಾಮಿಲಿಗೆ ಏನು ಗೊತ್ತಿರಲಿಲ್ಲ, ಈಗೂ ಗೊತ್ತಿರಲಿಲ್ಲ?
ಇಲ್ಲ ಇಲ್ಲ
Okay okay okay. ಅಂದ್ರೆ ಆ ಕಡೆ ಅವ್ರದ್ದೆಲ್ಲ ಫ್ರೇಮು ಚೆನ್ನಾಗೇ ಇತ್ತಾ? ಅಂದ್ರೆ ಅವ್ರ ಕಡೆ ನೆಗೆಟಿವ್ ಆಗಿ ಯಾವುದೇ ರೀತಿಯಾದಂಥ ಏನು ಕಾಣಿಸ್ತಾ ಇರಲಿಲ್ಲ?
ಇಲ್ಲ. ಅದೇ ಒಂದೆರಡು ಸರಿ ಯೂಸ್ ಮಾಡ್ಕೊಳ್ಳೋದು ಚೆನ್ನಾಗಿ, ಆಮೇಲೆ ಪ್ರೀತಿ ಹಂಗೆ ಏನ್ ಮದ್ವೆ ಮಾಡ್ಕೊಳ್ತೀನಿ, ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ತೀನಿ ಅಂತ ನಂಬ್ಸೋದು.
ಹಾ. ಹ್ಮ್.
ಆಮೇಲೆ ಅವ್ರದ್ದು ಕೆಲಸ ಮುಗಿಸ್ಕೊಳ್ಳೋ ತನಕ ಅವ್ರ ಅವಶ್ಯಕತೆ ಮುಗಿದ್ಮೇಲೆ ಇನ್ನೊಬ್ಳಿಗೆ ನೋಡ್ಕೊಳ್ಳೋದು, ಅವಳ ಜೊತೆನೇ ಹಿಂಗೆ ಮಾಡೋದು, ಮತ್ತೆ ಅದು ಅವಳ ಅವಶ್ಯಕತೆ ಮುಗಿದ್ಮೇಲೆ ಮತ್ತೊಬ್ಳು ಹಂಗೆ.
ಹ್ಮ್. ಹ್ಮ್ ಹ್ಮ್. ಈಗ ನಿಮ್ ಗಮನಕ್ಕೆ
ಆಮೇಲೆ ನನಗೆ ಮೊನ್ನೆ ಕೇಳಿದ್ಕೆ Honey trap ಅಂದ್ರೆ ಯಾರೋ ಈ ರೀತಿ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ದುಡ್ಡು ಇಸ್ಕೊಳ್ಳೋದು, ಅದೇ Honey trap ಅಂತೆ.
ಹ್ಮ್ ಹ್ಮ್.
ಫೋಟೋ ವಿಡಿಯೋಸ್ ಎಲ್ಲ ಇಟ್ಕೊಂಡು.
ಓಕೆ. ಹ್ಮ್ ಹ್ಮ್.
ಅದೆಲ್ಲ ನನ್ನ ಲೈಫಲ್ಲಿ ನಾನು ಮಾಡಿಲ್ಲ, ನಾನು ಮಾಡೋದು ಇಲ್ಲ. ಅದು ಹೋಗಿ ಹೆಬ್ಬಾಳ್ ಸ್ಟೇಷನಲ್ಲಿ ವಿಚಾರಿಸ್ತೀನಿ.
ಹ್ಮ್ ಹ್ಮ್. ಹ್ಮ್.
ಏನು ಎಂತ ಅಂತ ಗೊತ್ತಾಗುತ್ತಲ್ವಾ?
ಹ್ಮ್ ಹ್ಮ್ ಖಂಡಿತ.
ಹ್ಮ್.
ಹ್ಮ್ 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 ಹ್ಮ್
ಆಮೇಲೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಯಾರು ಪೊಲೀಸ್ನವರೆಲ್ಲ ದುಡ್ಡು ಇಸ್ಕೊಂಡು
ಹ್ಮ್
ಎಷ್ಟೋ ಲಕ್ಷ ತಿಂದ್ಬಿಟ್ಟು ಕೇಸ್ ಮುಚ್ಚಾಕ್ಬಿಟ್ಟಿದಾರಂತೆ.
ಹ್ಮ್ ಹ್ಮ್
ಓಪನ್ ಮಾಡ್ಲಿ ಬಿಡಿ ಕೇಸ್ ಏನಿದೆ ಅಂತ.
ಓಕೆ.
ಹ್ಮ್.
ಅಲ್ಲಲ್ಲ, ಸತ್ಯ ಏನಿದೆ ಹೊರ ಹೊರ ಹೊರಗೆ ಬರಲೇಬೇಕಾಗುತ್ತೆ.
ಅದು ಆಚೆ ಬರುತ್ತೆ ಖಂಡಿತ. ಎಷ್ಟೇ ವರ್ಷ ಆದ್ರೂನು ಏನೇ ಇದ್ರು ಯಾರು ಮುಚ್ಚಿಡಕ್ಕಾಗಲ್ಲ.
ಹ್ಮ್. ಓಕೆ.
ಹ್ಮ್.
ಅಲ್ಲ, ಸತ್ಯ ಹೊರಗಡೆ ಬರ್ಬೇಕು, ಎಲ್ರಿಗೂ ಬೇಕಾಗಿರೋದು ಅಷ್ಟೇ.
ಬರ್ಬೇಕು.
ಈಗ ತಪ್ಪು ನಾನು ಮಾಡಿದ್ರು ಅಷ್ಟೇ, ನೀವು ಮಾಡಿದ್ರು ಅಷ್ಟೇ, ಸತ್ಯ ಹೊರಗಡೆ ಬರಬೇಕು.
ಹೌದು ಹೌದು.
ಯಾಕಂದ್ರೆ ನ್ಯಾಯದ ಪರವಾಗಿ ಹೋರಾಟ ಮಾಡ್ತಿದ್ವಿ. ಈಗ ನೀವು ಕೂಡ ಅದನ್ನೇ ಹೇಳ್ತಿದ್ದೀರಿ, ನಾವು ನ್ಯಾಯಕ್ಕೋಸ್ಕರ ಇನ್ನೊಬ್ರಿಗೆ ಯಾರಿಗೋ ತೊಂದರೆ ಆಗಿದೆ ಅಥವಾ ಇನ್ಯಾವರಿಗೋ ಅನ್ಯಾಯ ಆಗಿದೆ ಅಂದ್ರೆ ನಾವು ಅವ್ರ ಪರ ನ್ಯಾಯಕ್ಕಾಗಿ ನಿಂತಿದ್ದವರು ಅಂತ ನೀವು ಹೇಳ್ತಿದ್ದೀರಿ.
ಹ್ಮ್. ಹೌದು.
ಸೊ ಈಗ ನಾನು ಒಬ್ಬ ಪತ್ರಕರ್ತನಾಗಿ ನಾನು ಕೂಡ ನ್ಯಾಯದ ಪರವಾಗಿ ನಿಂತ್ಕೊಳ್ಳೋ, ಅದು ಹೆಣ್ಣು ಮಕ್ಳಿರ್ಲಿ, ಗಂಡು ಮಕ್ಳಿರ್ಲಿ, ಅವನ ಅಧಿಕಾರಿ ಇರ್ಲಿ, ಸಾಮಾನ್ಯದವನಿರ್ಲಿ.
ಹ್ಮ್. ಹ್ಮ್. ಹೌದು
ಸೊ ಈಗ ತಪ್ಪು ನಾನು ಮಾಡಿದ್ರು ಅಷ್ಟೇ, ನೀವು ಮಾಡಿದ್ರು ಅಷ್ಟೇ.
ಹೌದು. ಹ್ಮ್. ಹೌದು
ಸೊ ಅದು ಯಾವ ವ್ಯಕ್ತಿ ಮಾಡಿದ್ರು ಅಷ್ಟೇ, ಅದು ತಪ್ಪು ತಪ್ಪೇ, ನ್ಯಾಯ ನ್ಯಾಯನೇ.
ಹೌದು
ನ್ಯಾಯ ಹೊರಗಡೆ ಬರಬೇಕು, ಸತ್ಯ ಏನು ಅಂತ ಜನರಿಗೆ ಗೊತ್ತಾಗ್ಬೇಕಾಗುತ್ತೆ.
ಹೌದು
ಓಕೆ, ಅದೇ ಇದರಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದು ಕೂಡ ಗೊತ್ತಾಗ್ಲಿ ಬಿಡಿ.
ಹೌದು ಹೌದು, ಗೊತ್ತಾಗ್ಲಿ ಖಂಡಿತ.
ಓಕೆ.
ನಾನು ರೆಡಿ ಇದ್ದೀನಿ. ನಾನು ಅದೇ ನನಗೆ ಗೊತ್ತಾಗ್ತಿಲ್ಲ, ನಾನು ಎಲ್ಲಿ ಏನು ಕಂಪ್ಲೇಂಟ್ ಇದೆ, ಹೋಗ್ತೀನಿ, ಇವತ್ತು ಹೋಗ್ತೀನಿ.
ಹ್ಮ್ ಹ್ಮ್
ಇದೆಲ್ಲ ಮುಗೀತಲ್ಲ, ಇವತ್ತು ಹೋಗಿ ಅಲ್ಲಿ ವಿಚಾರಿಸ್ತೀನಿ.
ಹ್ಮ್ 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 ಓಕೆ.
ಹ್ಮ್.
ಈಗ ಇದು ಈ ರೀತಿಯಾದಂಥ ಒಂದು ಹೋರಾಟವನ್ನು ಮಾಡ್ತಿದ್ರಲ್ಲ, ಅಂದ್ರೆ ನಿಮ್ಗೆ ಮೋಸ ಆಗಿದೆ ಅನ್ನೋ ರೀತಿಲಿ.
ಹ್ಮ್.
ಸೊ ಇದಕ್ಕೆ ತಂದೆ ತಾಯಿಗಳ ಮನೆಯಲ್ಲಿ ಯಾವ ತರಹದ ಪರಿಸ್ಥಿತಿ ರಿಯಾಕ್ಟ್?
ಅಂದ್ರೆ ನಮ್ಮ ತಂದೆ ಇಲ್ಲ, ತಾಯಿ ಇದ್ದಾರೆ, ತಮ್ಮ ಇದ್ದಾರೆ.
ಓಕೆ.
ಅವರಿಗೆಲ್ಲ ಗೊತ್ತಾಗಿ ಅವರು ಬೇಜಾರು ಮಾಡಿಕೊಂಡು ಸರಿಯಾಗಿ ನನಗೂ ಮಾತಾಡ್ತಾ ಇಲ್ಲ.
ಹ್ಮ್.
ಬಟ್ ಏನ್ ಮಾಡ್ಲಿ, ನಾನು ಯಾರಿಗೂ ಹೇಳ್ಕೊಳ್ಳೋಂಥ ಸ್ಥಿತಿಲೂ ಇಲ್ಲ. ನನಗಾಗಿರೋದು ಮೋಸ ಇನ್ನೊಬ್ರಿಗೆ ಆಗೋದು ಬೇಡ ಅಂತ ನಾನು ಇಂಥ ಒಂದು ದೊಡ್ಡ ಸ್ಟೆಪ್ನ ಎತ್ತಿದ್ದೀನಿ, ತಗೊಂಡಿದ್ದೀನಿ, ನಿರ್ಧಾರ ತಗೊಂಡಿದ್ದೀನಿ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ. ಹ್ಮ್.
ಖಂಡಿತ ಒಂದೇನೋ ನ್ಯಾಯ ಸಿಕ್ಕಿದೆ, ನಾನು ಪ್ರೂವ್ ಮಾಡ್ತೀನಿ.
ಓಕೆ.
ಹ್ಮ್.
ಹ್ಮ್ ಹ್ಮ್. ಈಗ ಅಂದ್ರೆ ಮನೆಯಲ್ಲೂ ಕೂಡ ಇದರಿಂದ ತುಂಬಾ ನೋವಲ್ಲಿದ್ದಾರೆ.
ನೋವಾಗಿದ್ದಾರೆ.
ಓಕೆ, ಮತ್ತೆ ಅಮ್ಮ ಮತ್ತೆ ತಮ್ಮ ಅಷ್ಟು ಸರಿ ರೆಸ್ಪಾನ್ಸ್ ಮಾಡ್ತಿಲ್ಲ.
ತಮ್ಮ ಇಲ್ಲ, ಫ್ಯಾಮಿಲಿ ಎಲ್ಲ ದೊಡ್ಡದೇ ಇದೆ, ಬಟ್ ಅದೇ ರಿಲೇಟಿವ್ಸ್ ಇದಾರಲ್ಲ.
ಹಾಂ ಹಾಂ.
ಈಗ ಸದ್ಯಕ್ಕಿರೋದು ನಾವು ಮೂರು ಜನನೇ, ತಮ್ಮ, ಅಮ್ಮ.
ಓಕೆ. ಈ ಜೊತೆಗೆ ಈಗ ನಿಮ್ಮ ಹೋರಾಟದ ಜೊತೆಗೆ ಬ್ಯಾಕ್ ಬೋನ್ ಆಗಿ ಯಾರು ನಿಂತ್ಕೊಂಡಿದ್ದಾರೆ?
ಯಾರು ಬಂದಿಲ್ಲ, ಯಾರು ಇಲ್ಲ, ನಾನು ಒಬ್ಳೇ ಇದು ಮಾಡ್ತಾ ಇದ್ದೀನಿ.
ಒಬ್ಬರೇ ಹೋಗ್ತಾ ಇರೋದು ಹಾಗಾದ್ರೆ? ಫ್ಯಾಮಿಲಿ ಕಡೆಯಿಂದನೂ ಇಲ್ಲ, ಹೊರಗಡೆ ಫ್ರೆಂಡ್ಸು ಏನೂ ಇಲ್ಲ.
ಇಲ್ಲ ಇಲ್ಲ. ಹ್ಮ್ ಹ್ಮ್.
Okay okay ma'am. ಗಮನಕ್ಕೆ ಬಂದ ಹಾಗೆ ಇದನ್ನ ಎಷ್ಟು ಜನರ ಜೊತೆ ಈ ರೀತಿಯಾಗಿ ನಡ್ಕೊಂಡಿರ್ಬೋದು ಅಂತ ನಿಮ್ಮ
ನಂದೇ ಗಮನಕ್ಕೆ ಬಂದಿರೋ ಹಾಗೇನೆ 3-4 ಜನ.
ಗಮನಕ್ಕೆ ಬಂದ ಹಾಗೇನೆ 3-4 ಜನ ಇದ್ದಾರೆ.
ಹ್ಮ್. ಹ್ಮ್.
ಹ್ಮ್ ಹ್ಮ್. ಅವ್ರುಗಳು ಏನಾದರೂ ನಿಮಗೆ ಅಂದ್ರೆ ಇದಾದ್ಮೇಲೆ ಘಟನೆ ಆದ್ಮೇಲೆ ನಮಗೆ ಈ ರೀತಿಯ ಸಮಸ್ಯೆ ಆಗಿ ನಮಗೂ ಕೂಡ ಅವರಿಂದ ಆಗಿದೆ ಅಂತ ಯಾರಾದ್ರೂ?
ಅಂದ್ರೆ ನಾನ್ ಅವ್ರಿಗೆ ನೋಡಿರೋದು, ಬಟ್ ನನ್ಗೆ ಯಾರು ಇನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ.
ಓಕೆ.
ನೋಡೋಣ, ಬರ್ಬೋದು ಯಾರಾದ್ರೂ ಒಬ್ಬೊಬ್ರು ಆಚೆ.
ಹ್ಮ್ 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 ಹ್ಮ್.
ಹ್ಮ್.
ಸುಮ್ಮನೆ ಅವ್ರು ಒಂದು ಹೆಂಗ್ಸಿಗೆ ಏನ್ ನೋವಾಗಿರುತ್ತೆ, ಅವಳು ಅದನ್ನ ಇದ್ ಮಾಡ್ಕೊಳ್ತಾಳೆ. ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಜನ ಏನ್ ಬೇಕೋ ಅದೆಲ್ಲ ಮಾತಾಡೋದು, ಅದೆಲ್ಲ ಸ್ವಲ್ಪ ಇದ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಮೋಸ ಆಗಿದೆ, ಹೋಗಿದ್ದಾರೆ, ನ್ಯಾಯ ಬೇಕು ಅಂತ. ನ್ಯಾಯ ಖಂಡಿತ ಸಿಕ್ಕೇ ಸಿಗುತ್ತೆ ಸರಿ ಇರೋರ್ಗೆ.
ಹ್ಮ್ ಹ್ಮ್ ಹ್ಮ್
ಸಿಕ್ಕಿದೆ ನ್ಯಾಯ ನನ್ಗೆ. ತುಂಬಾ thanks ಅಷ್ಟು ಹೇಳಕ್ ಇಷ್ಟಪಡ್ತೀನಿ. ನಮ್ಮ DG sir ಆಗ್ಲಿ, ನಮ್ಮ ದೇವರಾಜ್ ಸರ್, DCP Devaraj sir ಆಗ್ಲಿ, ಅವ್ರಿಗೆಲ್ಲರಿಗೂ ತುಂಬಾ ನಾನು ಇದಾಗಿರ್ತೀನಿ, ಚಿರಋಣಿ ಆಗಿರ್ತೀನಿ.
ಹ್ಮ್
ಅವರು ತುಂಬಾ ಇದ್ ಮಾಡಿ ಸಪೋರ್ಟ್ ಮಾಡಿ, ನೋಡಮ್ಮ ನಿನ್ಗೇನು ಅನ್ಯಾಯ ಆಗಿ ತಪ್ಪಾಗಿದೆ, ನಿನಗೆ ಮೋಸ ಆಗಿದೆ, ಅದಕ್ಕೆ ನಾವು ಸ್ಪಂದಿಸ್ತೀವಿ ಅಂತೇಳಿ ನನಗೆ ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ.
ಹ್ಮ್ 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 ಮೇಡಮ್, ಇದು ಏನು ವಾಟ್ಸಪ್ ಚಾಟಿಂಗ್ಸ್ ಎಲ್ಲ ವೈರಲ್ ಆಗುತ್ತಲ್ಲ, ಅದು ಯಾರು ನೀವು ಕೊಟ್ಟಿರೋದಾ ಅಥವಾ ಅವರೇ ಕೊಟ್ಟಿರೋದಾ?
ಹ್ಮ್. ನಾನೇ ಕೊಟ್ಟಿರೋದು.
ನೀವೇ ಕೊಟ್ಟಿರೋದು.
ಹ್ಮ್.
ಏಕಾಏಕಿ ಇದು ಅವ್ರದ್ದು ಒಂದು ಹುಡುಗಿ ಜೊತೆ ಅವರು ಈ ರೀತಿಯಾಗಿ ನಡ್ಕೊಂಡಿದ್ದಾರೆ ಕೆಟ್ಟದಾಗಿ ಅಂತ ಗೊತ್ತಾದ ತಕ್ಷಣ ನೀವೇನೇ ಏಕಾಏಕಿ ಅದ್ರ ಬಗ್ಗೆ ಅವ್ರ ಜೊತೆ ಚರ್ಚಿಸಿದ್ರಾ ಹೇಗೆ ಅಥವಾ?
ಹ್ಮ್, ಹೌದು. ಎಲ್ಲಿ ಚರ್ಚಿಸೋಕೆ ಟೈಮೇ ಕೊಡ್ಲಿಲ್ಲ. ಫೋನ್ ಮಾಡಿದ್ರೆ ಬ್ಯುಸಿ ಇದ್ದೀನಿ, ಮಾಡ್ತೀನಿ.
ಹ್ಮ್ ಹ್ಮ್
ಸ್ಟೇಷನ್ಗೆ ಹೋದ್ರೆ ವಿಡಿಯೋ ಕಾಲಲ್ಲೇ ಇರ್ತಾರೆ, ಆಮೇಲೆ ಮಾಡ್ತೀನಿ, ಹೋಗು ಬ್ಯುಸಿ ಇದ್ದೀನಿ.
ಹ್ಮ್ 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 ಹ್ಮ್
ಯಾಕೆ ಸುಮ್ಮನೆ ಗೊತ್ತಾದ್ಮೇಲೆ ಇನ್ನೇನು ನಾನೇನು ಫೋರ್ಸ್ಫುಲ್ಲಿ ಮೇಲೆ ಬೀಳಕ್ ಹೋಗ್ಲಾ?
ಹ್ಮ್ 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 ನಿಮ್ಗೆ ಯಾವಾಗ ಗೊತ್ತಾಗಿತ್ತು?
ಹ್ಮ್.
ಮತ್ತೆ ಗೊತ್ತಾದ ಮೇಲೆ ನೀವು ಎಷ್ಟು ಸಾರಿ ಅವ್ರನ್ನ ಅಂದರೆ ಯಾವ ಥರ ಕಾಂಟ್ಯಾಕ್ಟ್ ಮಾಡೋದಕ್ಕೆ, ಅಂದರೆ ಅವ್ರನ್ನ ನಾವು ಮಾತನಾಡಿಸ್ಬೇಕು, ಇದ್ರ ಬಗ್ಗೆ ಕೇಳಬೇಕು ಅಂತ ಪ್ರಯತ್ನ ಪಟ್ರಿ?
ಕಾಂಟ್ಯಾಕ್ಟ್ ಮೆಸೇಜಸ್ ಮಾಡಿದೆ, ಏನು ರಿಪ್ಲೈ ಇಲ್ಲ.
ಹ್ಮ್
ಆಮೇಲೆ ನಿಮ್ಮ ಸ್ಟಾಫ್ ನೋಡಿ ಹಿಂಗೆಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಮಾಡ್ತಾ ಇದ್ದಾನೆ, ಅದಕ್ಕೂ ಏನು ರೆಸ್ಪಾನ್ಸ್ ಇಲ್ಲ.
ಹ್ಮ್ ಹ್ಮ್
ಸ್ಟೇಷನ್ ಹತ್ರ ಹೋದ್ರೆ ಗಂಟೆ ಗಂಟ್ಲೆ ಕಾಯಿಸೋದು, ಬ್ಯುಸಿ ಇದ್ದೀನಿ ಅಂತ ಹೇಳೋದು, ಅದಕ್ಕೂ ಏನು ರೆಸ್ಪಾನ್ಸ್ ಇಲ್ಲ.
ಹ್ಮ್
ಹಂಗಾಗಿ ನಾನು ನನಗೆ ಮನ್ಸಿಗೆ ಬೇಜಾರಾಯ್ತು.
ಹ್ಮ್
ನಾನು ನನ್ನ ಸರಿ ಏನಿದೆ ನನ್ನ ನಿರ್ಧಾರ ನಾನು ತಗೊಂಡು ಮುಂದುವರೆದೆ ನಾನು.
ಹ್ಮ್ ಎಷ್ಟು ದಿನ ವೇಟ್ ಮಾಡಿದ್ರಿ ಅವ್ರನ್ನ ಸಂಪರ್ಕ ಮಾಡೋದಕ್ಕೆ?
ಮಾಡಿದೆ, ಒಂದು 3 ತಿಂಗಳು ವೆಯ್ಟ್ ಮಾಡಿದೆ.
ಅಂದರೆ 3 ತಿಂಗಳ ಹಿಂದೆನೇ ನಿಮ್ಗೆ ಗೊತ್ತಾಗಿತ್ತು ಬೇರೆ ಹುಡುಗಿ ಜೊತೆ ಈ ರೀತಿಯಾಗಿದ್ದಾರೆ ಅಂತ.
ಹ್ಮ್, ಹೌದು.
3 ತಿಂಗಳವರೆಗೂ ವೇಟ್ ಮಾಡಿದ್ರು ಅವ್ರು ಯಾವುದೇ ರೀತಿ ಅಂತ ರೆಸ್ಪಾನ್ಸ್ ಮಾಡಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಾದ್ಮೇಲೆ ನೀವು ಇದನ್ನ ಅಸಲಿ ಬಣ್ಣ ತೆಗಿಬೇಕು ಅಂತ ಮುಂದಾಗಿರುವಂಥದ್ದಾ?
ಹೌದು.
Okay okay okay.
ಹ್ಮ್.
So ಈಗ ಮತ್ತೆ ಏನು ಯಾವುದೇ ರೀತಿಯಾದಂಥ ಭರವಸೆಗಳು ಮತ್ತೇನು ಕೊಟ್ಟಿಲ್ಲ ಅವ್ರು ನಿಮಗೆ?
ಸ್ಟಾರ್ಟಿಂಗ್ ಕೊಟ್ಟಿದ್ದಷ್ಟೇ.
ಹ್ಮ್ ಹ್ಮ್ ಸ್ಟಾರ್ಟಿಂಗ್ ನಿಮ್ಮ ಪರಿಚಯ ಆಗಬೇಕಾದ್ರೆ ನಿಮ್ಮನ್ನು ಮನೆ ಕರ್ಸ್ಕೊಳ್ಳೋಕ್ಕಿಂತ ಬಿಫೋರಲ್ಲಿ ನಿಮ್ಮನ್ನ ಮದುವೆ ಆಗ್ತೀನಿ, ಚೆನ್ನಾಗಿ ನೋಡ್ಕೋತೀನಿ ಅನ್ನೋ ಭರವಸೆ ಕೊಟ್ಟಿದ್ರು.
ಆಮೇಲೆ ಹ್ಮ್ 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 ಹ್ಮ್. ಹೌದು.
ಸೊ ಮನೆಯಲ್ಲಿ ಇದ್ರ ಬಗ್ಗೆ ಹೇಳು ಅಥವಾ ಇದ್ರ ಬಗ್ಗೆ ಏನಾದರೂ ಮಾಹಿತಿಯನ್ನು ಕೊಟ್ಟಿದ್ರಾ ಅಥವಾ ಹೇಗೆ?
ಯಾರ ಮನೇಲಿ ಹೇಳು ಅಂತ?
ಅಂದ್ರೆ ನಿಮ್ಮ ಮನೆಯಲ್ಲಿ ಈಗ ನಾನು ಹಿಂಗೆ ಆಲ್ರೆಡಿ ಜೊತೆಗಿದ್ದೀವಲ್ಲ, ಮದುವೆ ಆಗ್ತೀವಿ ಅಂತ ಹೇಳ್ಬಿಡು.
ಹೌದೌದು.
ಹೇಳಿದ್ರಿ ಆ ಮಾಹಿತಿನ?
ಹ್ಮ್ ಹ್ಮ್ ಹ್ಮ್.
ಹ್ಞೂ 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 ಅದಾದಮೇಲೆ ಮನೇಲಿ ಹೇಳಿದ್ರಾ ನೀವು?
ಏನ್ ನಮ್ ತಾಯಿಗೆ ಹೇಳಿದ್ದೆ ನಾನು.
ಹಾಂ.
ಅವರು ನೋಡೋಗಿ ಸುಮ್ನೆ ಏನಿರೋದು ಇದ್ ಮಾಡಮ್ಮ, ಫ್ಯಾಮಿಲಿ ಇರೋರು ಬೇಡ ಅಂತ ಅವ್ರ ಬುದ್ಧಿ ಒಂದ್ ಮಾತು ಹೇಳಿದ್ರು.
ಹ್ಞೂ
ಬಟ್ ಆದ್ರೂ ಏನ್ ಸರ್, ಏನ್ ಮಾಡಕ್ಕಾಗುತ್ತೆ ಅದೆಲ್ಲ ಪ್ರೀತಿ, ಲವ್ is blind, ಏನು ಮಾಡಕ್ಕಾಗ.
ಹ್ಞೂ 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 ಸೊ ಈ ಹಿಂದೆನೂ ನೀವೇನೋ ಪ್ರೀತಿ ಮಾಡಿದ್ದೆ, ಅದರಿಂದ ಮೋಸ ಆಗಿದೆ ಅಂತ ಅದನ್ನೇನಾದರೂ ಅವರು ಮಿಸ್ಯೂಸ್ ಮಾಡ್ಕೊಂಡ್ರಾ ಹೇಗೆ ನಿಮ್ಮ ಇದರಲ್ಲಿ?
ಹೌದು. ಅದೇ ಗೊತ್ತಿಲ್ಲ ನನಗೆ. ನಾನು ಹೇಳಿದ್ದೆ ಅವರಿಗೆ, ನಾನು ಲವ್ ಮಾಡ್ತಿದ್ದೆ ಒಬ್ರಿಗೆ.
ಹ್ಞೂ
ಅಂದರೆ ನಾನು ಟೀನೇಜಲ್ಲಿ ಇದ್ದಾಗಲೇ, ಅದೇ ಒಂದು 15 ಇಯರ್ಸ್ 16 ಇಯರ್ಸಲ್ಲಿ ಇದ್ದಾಗ ಆವಾಗಿಂದನೂ ನಾನು ನನ್ನ ಕ್ಲಾಸ್ಮೇಟ್ ಅವರು, ಅವ್ರನ್ನ ಲವ್ ಮಾಡ್ತಿದ್ದೆ.
ಹ್ಮ್. ಹ್ಮ್.
ಬಟ್ ನನಗೆ ಆವಾಗ ಮೋಸ ಆಗಿದ್ರಿಂದ ನಾನು ಮದುವೆನೇ ಮಾಡ್ಕೊಳಕ್ ಹೋಗ್ಲಿಲ್ಲ.
ಹ್ಮ್.
ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ ನಾನು.
ಹ್ಮ್.
ಆಮೇಲೆ ಎಲ್ಲ ಸರಿ ಹೋಗ್ಬಿಟ್ಟು ಮತ್ತೆ ಇದೇ ರೀತಿ ನೀವು ಟೈಮ್ ಪಾಸ್ ಮಾಡಂಗಿದ್ರೆ ಹೇಳ್ಬಿಡಿ, ನಾನು ಯಾವತ್ತಕ್ಕೂ ಮುಂದುವರಿಯಕ್ಕೆ ಹೋಗಲ್ಲ.
ಹ್ಮ್. ಹ್ಮ್.
ಇಲ್ಲ ನೀವು ನಾನು ಲೈಫ್ ಲಾಂಗ್ ಇರ್ತೀನಿ ಕೇರಿಂಗ್ ಮಾಡಿಕೊಂಡು, ಈ ರೀತಿ ಇವಾಗ ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಕೇರಿಂಗ್ ಇತ್ತು ಅದೇ ರೀತಿ ಮುಂದುವರ್ಕೊಂಡು ಸ್ವಲ್ಪ ಮುಂದುವರ್ಸಿದ್ರು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಆಮೇಲೆ ಗೊತ್ತಾಯ್ತು ಇವರು ಮಿಸ್ಯೂಸ್ ಮಾಡ್ಕೊಳಕ್ಕೆ ಈ ರೀತಿ ಮಾಡಿದ್ದಾರೆ ಅಂತ.
ಹ್ಮ್. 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 ಅಂದ್ರೆ ಆರಂಭದಲ್ಲಿ ಅವ್ರು ಹೇಳಿರೋ ರೀತಿಯಲ್ಲಿ ಕೇರಿಂಗ್ ಎಲ್ಲ ಮಾಡ್ಕೊಂಡು ಚೆನ್ನಾಗೇ ಇದ್ರು.
ಹ್ಮ್, ಹೌದು ಹೌದು.
ಅದಾದ್ಮೇಲೆ ಇದ್ ಮಾಡಾಕ್ತೆ.
ಹ್ಮ್ ಹ್ಮ್.
ಓಕೆ. ಹ್ಮ್. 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 ಇದು ಎಷ್ಟು ವರ್ಷದ ಫ್ಲ್ಯಾಶ್ ಬ್ಯಾಕ್ ಮೇಡಮ್?
ಎಷ್ಟು, 1.5 ವರ್ಷ.
ಜಸ್ಟ್ 1.5 ವರ್ಷದಲ್ಲಿ ಪರಿಚಯ ಆಗಿ 1.5 ವರ್ಷದಲ್ಲಿ ಈಗೆಲ್ಲ ಆಗಿರೋದು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಕಂಪ್ಲೀಟ್ ಇವಾಗ ನನಗೆ ಅವರು 3 ತಿಂಗಳಿಂದ ನನ್ಗೂ ಅವ್ರಿಗೂ ಇದೇ ಇಲ್ಲ, ಸಂಪರ್ಕನೇ ಇಲ್ಲ.
ಹ್ಮ್. ಹ್ಮ್.
ಈಗ 1.5 ವರ್ಷದಲ್ಲಿ 3 ತಿಂಗಳಿಂದನೂ ಸಂಪರ್ಕ ಇಲ್ಲ ಅಂತಂದ್ರೆ ಎಷ್ಟು, ಒಂದು ಅದೇ 1 ವರ್ಷ.
ಓಕೆ. ಹ್ಮ್. 1 ವರ್ಷ 3 ತಿಂಗಳು ಕಾಂಟ್ಯಾಕ್ಟಲ್ಲಿ ಇದ್ರು.
ಹ್ಮ್ ಹ್ಮ್ ಹ್ಮ್.
1 ವರ್ಷ 3 ತಿಂಗಳು ಚೆನ್ನಾಗೇ ಇದ್ರ ಹಾಗಾದ್ರೆ? ಅಂದ್ರೆ ಚೆನ್ನಾಗಿ ಮಾತಾಡ್ಕೊಂಡು.
ಇಲ್ಲ, 1 ವರ್ಷ ಮಾತ್ರ ಚೆನ್ನಾಗಿದ್ರು ಅಷ್ಟೇನೆ.
3 ತಿಂಗಳು ನಿಮಗೆ ಗ್ಯಾಪಲ್ಲಿ ಬೇರೆ ಥರ ನಡ್ಕೊಳಕ್ ಸ್ಟಾರ್ಟ್ ಮಾಡಿದ್ರಾ?
1.5 ವರ್ಷ. ಹೌದು.
ಹಾಂ ಹಾಂ ಹಾಂ. ಹಾಗೆ ಅನುಮಾನ ಬಂದಾಗ ನೀವು ಸಂಪರ್ಕ ಮಾಡೋಕೆ ಪ್ರಯತ್ನ ಪಟ್ರಿ 3 ತಿಂಗಳಲ್ಲಿ. ಸೊ ಆ 3 ತಿಂಗಳಲ್ಲಿ ಅವ್ರದ್ದು ಏನು ಅಸಲಿ ಅಂತ ಗೊತ್ತಾಗಿದ್ದು.
ಹೌದು.
ಅದಾದ್ಮೇಲೆ ಮತ್ತೆ 3 ತಿಂಗಳು ಅದನ್ನ ಅವ್ರು ಕೇಳೋದಕ್ಕೆ ನೀವು ಪ್ರಯತ್ನ ಪಟ್ರಿ, ಆದ್ರೆ ಸಿಗ್ಲಿಲ್ಲ. ಅದಾದ್ಮೇಲೆ ಈ ರೀತಿಯಾಗಿ ಮೆಸೇಜ್ಗಳನ್ನ ವೈರಲ್ ಮಾಡಿರ್ತಕ್ಕಂಥದ್ದು ಹಾಗಾದ್ರೆ.
ಹ್ಮ್ ಹ್ಮ್.
ಓಕೆ ಓಕೆ ಮೇಡಮ್, ಮತ್ತೆ ಏನಾದರೂ ಹೇಳೋದಿದೆಯಾ?
ಹೌದು. ಇಲ್ಲ, ಹೋದೆ ನಿನ್ನೆ, FIR ಎಲ್ಲ ಆಯ್ತು.
ಓಕೆ.
ಸಸ್ಪೆಂಡ್ ಆದ್ರು ಇಬ್ರು.
ಇನ್ನೊಬ್ರು ಯಾರು ಮೇಡಮ್?
ಪ್ರಕಾಶ್ ಅಂತ.
ಪ್ರಕಾಶ್ ಅವರು ಏನು ಮೇಡಮ್?
ಅವ್ರು ASI Prakash ಅವ್ರು ಅದೇ ಸ್ಟೇಷನಲ್ಲಿ.
ಅಲ್ಲಲ್ಲ, ಅಂದರೆ ನಿಮಗೂ ಅವ್ರಿಗೂ?
ನನ್ಗೂ ಅವ್ರಿಗೂ ಅಂದ್ರೆ ಅವರು ಏನ್ ಗೊತ್ತಾ, ಸುನಿಲ್ ಜೊತೆ ಹೋಗಿ ಮಲ್ಕೊಳ್ತೀಯ, ನನ್ ಜೊತೆ ಬಂದ್ ಮಲ್ಗಲ್ವಾ,
ಹಾಂ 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 ಹಾಂ.
ಹಂಗೆ.
ಓಕೆ ಓಕೆ. ಈ ರೀತಿಯಾಗಿ ನಿಮ್ಮನ್ನು ಟಾರ್ಚರ್ ಮಾಡ್ತಾ ಇದ್ರ ಹಾಗಾದ್ರೆ?
ಹೌದು. ನೀನು
ಮೆಸೇಜ್ ಅಂತದೆಲ್ಲ ಮಾಡ್ತಿದ್ರ ಅಥವಾ ಸ್ಟೇಷನ್ಗೆ ಹೋದಂಥ ಸಂದರ್ಭದಲ್ಲ?
ವಾಟ್ಸಪ್ ಕಾಲ್ ಮಾಡ್ಬಿಟ್ಟು ಕರೆಸಿ ನೋಡು, ನೀನು ನಿನಗೇನ್ ಮಾಡ್ತೀನಿ ನೋಡು, ಬೆದರಿಕೆ ಹಾಕೋದು, ಹಂಗೆಲ್ಲ ಮಾಡ್ತಿದ್ರು.
ಹ್ಮ್. ಹ್ಮ್.
ಅವ್ರಿಗೂ ನಾನು ಆಲ್ರೆಡಿ 8 ದಿನ ಮುಂಚೆನೆ ಕಮಿಷನರ್ ಆಫೀಸಲ್ಲಿ ನಾನು ಪ್ರೂಫ್ ಸಮೇತನೇ ನಾನೆಲ್ಲ ಇದು ಮಾಡಿರೋದು, ದಾಖಲೆ ಇಲ್ದಲೆ ನಾನು ಯಾವುದೂ ಕೆಲಸ ಮಾಡಕ್ ಹೋಗಿಲ್ಲ.
ಹ್ಮ್. ಹ್ಮ್.
ಅವ್ರು ಬೈದಿರೋದೆಲ್ಲ ನನ್ನ ರೆಕಾರ್ಡ್ ಇತ್ತು.
ಹ್ಮ್. ಹ್ಮ್.
ಬೇರೆಯವ್ರು ಯಾರ್ಯಾರು ಬರ್ತಾರೆ ಅವ್ರ ಮುಂದೆ ಎಲ್ಲ ಹೇಳೋದು, ಇವಳ ಜೊತೆ ಬಂದ್ರೆ ಯಾರ ಜೊತೆ ನೀವು ಇವಳ ಜೊತೆ ಬಂದ್ರೆ ಬರೋರ್ಗೆ FIR ಮಾಡ್ತೀನಿ ಉಲ್ಟಾ.
ಹ್ಮ್.
ಅವನು ಪೊಲೀಸಿಗೆ ಲಾಯಕಲ್ಲ, ಅವ್ನು ಕಳ್ಳ, ಅವನು ಸ್ಟೇಷನಲ್ಲೇ ಮೊಬೈಲ್ಗಳೇ ಕದೀತಾನೆ ಅಂತ ಕಳ್ಳ ಅವನು ಪ್ರಕಾಶ್.
ಓಕೆ.
ಹ್ಮ್.
ಹ್ಮ್ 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 ಹ್ಮ್.
ಆ ರೀತಿ ಡ್ಯಾಮೇಜ್ ಮಾಡೋದು ನನ್ನ ಇದಕ್ಕೆಲ್ಲ ಇಮೇಜು, ಪಬ್ಲಿಕ್ಕಿಗೆಲ್ಲ ಬ್ಯಾಡ್ ಇದು ಮಾಡೋದು, ಅಂದರೆ ಅದೇ ಸರಿ ಇಲ್ಲ ಇವಳು ಅಂತ.
ಹ್ಮ್ ಹ್ಮ್. ಅಂದ್ರೆ ಇವರು ಪೊಲೀಸರಲ್ಲ, ಕಳ್ಳ ಪೊಲೀಸರು ಅಂತ ಹೇಳ್ತಿರೋದು.
ಇಲ್ಲ, ಎಲ್ಲರೂ ಕಳ್ಳರು ಅಂತ ಹೇಳ್ತಾ ಇಲ್ಲ.
ಅಲ್ಲಲ್ಲ, ಈ ಇಬ್ಬರು ಈಗ ಏನು ವಿಶೇಷವಾಗಿ ಹ್ಮ್.
ಇಬ್ರು ಇಲ್ಲ, ಇವನೊಬ್ಬ ಮಾತ್ರ ಈ ರೀತಿ ಕಳ್ಳ ಅಷ್ಟೆ.
ಹಾ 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 ಪ್ರಕಾಶ್ ಅನ್ನೋರು ಅಂತಂದ್ರೆ ಅಲ್ಲಲ್ಲ, ಅಂದ್ರೆ ನಾನು ಹೇಳಿದ್ದು ಕಳ್ಳ ಅಂದ್ರೆ ಮೊಬೈಲ್ ಕದೀತಾರಂತ ವಿಷಯಕ್ಕಲ್ಲ, ಒಟ್ನಲ್ಲಿ police ಕೆಲಸಕ್ಕೆ police ಕೆಲಸಕ್ಕೆ
ಪ್ರಕಾಶ್ ಒಬ್ಬ. ಸುನಿಲ್ ಅಂದ್ರೆ ಮೋಸ ಅಷ್ಟೆ. ಯಾವುದೇ ಒಂದು ಕೇಸ್ ಬಂದ್ರೆ ಕಾರ್ ಆಗ್ಲಿ ಮೊಬೈಲ್ ಆಗ್ಲಿ ಇವನೇ ಕಳ್ತನ ಮಾಡಿಸ್ತಾನೆ, ಇವನೇ ಪ್ಲಾನ್ ಮಾಡಿಸ್ತಾನೆ, ಆ ರೀತಿ ಇವನು
ಪ್ರಕಾಶ್.
ಪ್ರಕಾಶ್.
ಓಕೆ, ಬಟ್ ಸುನಿಲು ಬರೀ ಹೆಣ್ಮಕ್ಳನ್ನ ಬಳಸ್ಕೊಳ್ಳುವಂತದ್ದ?
ಇಲ್ಲ, ಸುನಿಲ್ ಅಂದ್ರೆ ಬರೀ ಹೆಣ್ಮಕ್ಳಿಗೆ ಬಳಸ್ಕೊಳ್ಳೋದಷ್ಟೇ.
ಹ್ಮ್ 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 ಹ್ಮ್. ಇವ್ ಸುನೀಲು ಮತ್ತು ಪ್ರಕಾಶ್ ಇಬ್ರು ಆತ್ಮೀಯತೆ ಇದ್ರ?
Full close.
ಹಾ ಹಾ ಹಾ. ಅಂದ್ರೆ ಅವ್ರನ್ನ ಬಿಟ್ಟು ಇವ್ರಿಲ್ಲ, ಇವ್ರನ್ನ ಬಿಟ್ಟು ಅವ್ರಿಲ್ಲ, ಅಂದ್ರೆ ಬೇರೆ ಹೊರಗಡೆ ಕೆಲಸಗಳಿಗೆ.
ಹೌದೌದು. ಹೌದು, ಎಲ್ಲೇ ಏನೇ ಕೆಲಸ ಇದ್ರೂನು ಇವನೇ ಹೋಗೋದು ಪ್ರಕಾಶ್.
ಹ್ಮ್
ಅವನು ಸಿಂಗಲ್ ಸ್ಟಾರ್ ಪ್ರಕಾಶ್.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು, ಅವನು ಪ್ರಕಾಶ್ ಹೆಂಡತಿ, ಎರಡನೇ ಹೆಂಡತಿ ಕಂಪ್ಲೇಂಟ್ ಮಾಡಿದಾಗ ಇವಳು ಅನಿತಾ ಅಂತ ಇದ್ದಾಳೆ.
ಹ್ಮ್ ಹ್ಮ್
ಇವಳು ಬಂದ್ಬಿಟ್ಟು ಪ್ರಕಾಶ್ಗೆ ಫುಲ್ ಕ್ಲೋಸ್, ದುಡ್ಡು ತಗೊಳ್ಳೋದು, ವಿಟ್ನೆಸ್ ಅಂತ ಹೋಗೋದು ಇವಳು, ಪ್ರಕಾಶ್ಗೆ ಸಪೋರ್ಟ್ ಮಾಡೋದು ಇವಳು.
ಹ್ಮ್. ಎರಡನೇ ಹೆಂಡತಿ
ಹೆಬ್ಬಾಳ್ ಸ್ಟೇಷನ್ ಅಲ್ಲಿ ಹೋಗಿ ಇಲ್ದೇ ಸಲ್ದೇ ಇರೋ ಏನೇನೋ ಅಪವಾದಗಳು ನನ್ನ ಮೇಲೆ ಮಾಡ್ತಾ ಇದ್ದಾಳೆ.
ಹ್ಮ್ ಹ್ಮ್.
ನಾನು ಯಾರಿಗೋ ಬ್ಲಾಕ್ ಮೇಲ್ ಮಾಡಿ ದುಡ್ಡು ತಗೊಂಡಿದ್ದೀನಿ ಅಂತ ಅವ್ನು ಸತ್ತೋಗ್ಬಿಟ್ನಂತೆ. ಇದು ಏನ್ ಇದು ಕೇಳಿದ್ರು ಸರಿ ಅನ್ಸ್ತಾ ಇದೆಯಾ ಇದು?
ನಿಮ್ಮ ಮೇಲೆ ಆರೋಪ ಮಾಡಿರೋದಾ?
ನನ್ ಮೇಲೆ ಆರೋಪ ಮಾಡಿರೋದು.
ಯಾರು? ಪ್ರಕಾಶ್ ಎರಡನೇ ಹೆಂಡತಿ?
ಪ್ರಕಾಶ್ ಅಲ್ಲಿ ಎರಡನೇ ಹೆಂಡತಿ ಅಲ್ಲ, ಪ್ರಕಾಶ್ ಎರಡನೇ ಹೆಂಡತಿ ಪ್ರಕಾಶ್ಗೆ FIR ಮಾಡ್ಸಿದಾಳೆ.
ಓಹೋ, ಪ್ರಕಾಶ್ ಎರಡನೇ ಹೆಂಡತಿ ಅವರು ಪ್ರಕಾಶ್ ಮೇಲೆ FIR ಮಾಡಿಸಿರೋದಾ?
FIR ಮಾಡ್ಸಿದಾಳೆ ಮುಂಚೆನೆ.
ಓಕೆ ಓಕೆ.
ಅದಕ್ಕೆ ಸಪೋರ್ಟ್ ಮಾಡ್ತಿರೋದು ಅನಿತಾ ಅಂತ ಒಬ್ಳಿದಾಳೆ.
ಹಾ.
ಅವಳು.
ಅವ್ರು ಯಾರು ಇವರಿಗೆ ರಿಲೇಷನ್ ಅಥವಾ ಬೇರೆಯವರು?
ರಿಲೇಷನ್ ಅಲ್ಲ, ಅವಳು ಪ್ರಕಾಶ್ ಹತ್ರ ದುಡ್ಡು ಇಸ್ಕೊಂಡು ಪ್ರಕಾಶ್ ಹೆಂಗ್ ಹೇಳ್ತಾನೆ ಹೆಂಗ್ ಕೇಳ್ತಾಳೆ.
ಹ್ಮ್ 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 ಹ್ಮ್
ನೀನ್ ಬಂದು ಸಪೋರ್ಟ್ ಮಾಡು ನನ್ಗೆ ಅಂತ ಹೇಳಿ ಕರ್ಕೊಂತಾನೆ ಇವನು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇವಳು ಇದು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇವಳ್ದೆಲ್ಲಾ ಸ್ಟೇಷನ್ ಅಲ್ಲೂ ನಡೆಯುತ್ತೆ, ನೀನ್ ಬಂದು ಸಪೋರ್ಟ್ ಮಾಡು ಅಂತ ಅವಳಿಗೆ ಇಟ್ಕೊಂಡಿರೋದು ಇವನು.
ಹ್ಮ್. Okay okay.
ಇಟ್ಕೊಂಡು ನನಗೆ ಈ ರೀತಿ ಸುಮ್ನೆ ಇದ್ ಮಾಡ್ತಾ ಇದ್ದಾನೆ.
ಹಾ ಹಾ. ಈಗ ನಿಮ್ಮ ಬಗ್ಗೆನೂ ಇವರೇ ಅಪಪ್ರಚಾರ ಮಾಡ್ತಿರೋದು ಅಂತನಾ?
ಇವನೇ ಅಪಪ್ರಚಾರ ಮಾಡಿಸ್ತಾ ಇರೋದು ಇದೆಲ್ಲ ಇವನು ಪ್ರಕಾಶ್.
ಹಾ.
ಇವಳು ಇನ್ಸ್ಪೆಕ್ಟರ್ಗಳಿಗೆ ಇದ್ ಮಾಡಿದಾಳೆ, ಬ್ಲಾಕ್ ಮೇಲ್ ಮಾಡಿದಾಳೆ, Honey trap ಮಾಡಿದಾಳೆ, ಅದೆಲ್ಲ ಇದ್ ಮಾಡಿ ಇವನ್ ಪ್ರಕಾಶ್ ಅದನ್ನ ಇದ್ ಮಾಡ್ಸಿರೋದು ಅನಿತಾ ಕೈಲಿ.
ಹ್ಮ್ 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 ಹ್ಮ್. ಓಕೆ. ಇದರಲ್ಲಿ ಸುನಿಲ್ ಪಾತ್ರ ಈ ರೀತಿಯಾಗಿ ಯಾವುದೂ ಇಲ್ಲ, Honey trap ಮಾಡಿಸಿದ್ದಾರೆ ಹಾಗೆ.
ಅವಳಿಗೆ ಈ ಅದು ಪ್ರೂಫ್ ಕೊಡ್ಲಿ ಬಿಡಿ ಸರ್ ಅವರೇನೆ.
ಅಲ್ಲಲ್ಲ, ಆಯ್ತು ಬಿಡಿ. ಈಗ ಈ ರೀತಿ ಆರೋಪ ಮಾಡ್ತಿರುವಂತದ್ರಲ್ಲಿ ಪ್ರಕಾಶ್ದೇ ಕೈವಾಡ ಇರೋದು ಅಂತ ನೀವು ಹೇಳ್ತಿರೋದು.
ಇವಾಗ ಪ್ರಕಾಶ್ ಖಂಡಿತ 100% ಅವನೇ ಕರ್ಸಿ ಮೀಡಿಯಾದಲ್ಲಿ ಅವನೇ ಮಾತಾಡ್ಸಿರೋದು ಅದು.
ಹ್ಮ್ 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 ಹ್ಮ್.
BTV ಅವ್ರಿಗೆ.
ಓಕೆ.
ಅದು ಯಾವುದೇ ರೀತಿ ಎಲ್ಲಿ ಯಾವ ಸ್ಟೇಷನಲ್ಲಿ ಹೋದ್ರೂ ಒಂದು ಬ್ಯಾಡ್ ಕಂಪ್ಲೇಂಟ್ ನನ್ನ ಮೇಲಿಲ್ಲ.
ಹ್ಮ್. ಹ್ಮ್.
ಯಾರೂ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟೇ ಇಲ್ಲ ಇಲ್ಲಿವರೆಗೂ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಓಕೆ.
ಹ್ಮ್.
ತಮ್ಮ ಬೆಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ನಿಮ್ಮ ಮೇಲೆ ಆರೋಪ ಮಾಡ್ತಿರೋದು ಅಂತನಾ?
ಇನ್ನೊಂದು ನನ್ನ ಮೇಲೆ ಸುಮ್ಮನೆ ಇದು ಮಾಡಿಕೊಂಡು ಇವಳು ಸರಿ ಇಲ್ಲ ಅಂತೇಳಿ ಕೆಟ್ಟ ಹೆಸ್ರು ತಗೊಂಬರಕ್ಕೆ ಈ ರೀತಿ ಎಲ್ಲ ಅಪಪ್ರಚಾರ ಮಾಡ್ತಾ ಇರೋದು.
ಹ್ಮ್. Okay okay.
ನಾನೇ ಐದೈದು ಇನ್ಸ್ಪೆಕ್ಟರ್ಗೆ ಡ್ರೆಸ್ ಏನೋ ಸೀಟ್ ಮೇಲೆ ಕುತ್ಕೊಳ್ಳಕ್ಕಂತೆ ನಾನು ಅಷ್ಟೊಂದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಂದಿರೋರ್ಗೆ ಸೀಟ್ಗಳು ಸಿಗಲ್ಲ.
ಹ್ಮ್. ಹ್ಮ್ ಹ್ಮ್.
ನಾನು ಹೋಗಿ ಸೀಟ್ ಮೇಲೆ ಕುತ್ಕೊಂಡು ಇದು ಮಾಡಕ್ಕೆ ಏನೋ ಏನೇನೋ ನನಗೆ ಕೇಳಿದ್ರೇನೆ ಇದು ಒಂಥರ ಮನ್ಸಿಗೆ ಬೇಜಾರಾಗುತ್ತೆ.
ಹ್ಮ್. ಹ್ಮ್.